Yes sir.
ಹಾಂ ಹೇಳಿ ಸರ್.
ಸರ್, ನಿಮ್ಮ ಪರವಾಗಿ ಎಲ್ಲ ಈಶ್ವರಪ್ಪನವರು ಧ್ವನಿ ಎತ್ತಿದ್ದಾರೆ, ದೆಹಲಿಗೆ ಹೋಗ್ತಾ ಇದ್ದಾರೆ, ಏನ್ ಹೇಳ್ತೀರಿ ಅವರಿಗೆ? ನಿಮ್ಮ ಸಲಹೆ ಏನು ಈಶ್ವರಪ್ಪನವರಿಗೆ?
ಇಲ್ಲ ನೋಡಿ, ಈಗಾಗಲೇ ಕೇಂದ್ರ ಗೃಹ ಸಚಿವರು ಅವ್ರನ್ನ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ. ನಮಗೆ ವಿಶ್ವಾಸ ಇದೆ ಈಶ್ವರಪ್ಪನವರ ಒಂದೇನು ದೆಹಲಿಯ ಪ್ರವಾಸ ಯಶಸ್ವಿಯಾಗಲಿ, ಪಕ್ಷದ ಪರವಾಗಿ ಇರಲಿ, ವಂಶ ಪಾರಂಪರ್ಯ ಒಂದು ರಾಜಕೀಯಕ್ಕೆ ಅಂತ್ಯ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ವಂಶ ಪಾರಂಪರ್ಯ ನಿಮ್ಮೊಳಗಿದ್ದ ಕಾಂಗ್ರೆಸ್ ಇದ್ದ
ಇಲ್ಲ, ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಏನಂತೇಳಿ, ಈ ಒಂದು ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಬೇರೆ ಪಕ್ಷದೊಳಗೆ ಅಡ್ಜಸ್ಟ್ಮೆಂಟು ನಾವು ಅದನ್ನು ಒಪ್ಪುವುದಿಲ್ಲ ಅಂತ ಹೇಳಿದ್ದಾರೆ. ಅವ್ರೇನು ಹೇಳಿದ್ದಾರೆ ಅದೇ ಮಾರ್ಗದರ್ಶನದಲ್ಲಿ ಈಶ್ವರಪ್ಪನವರ ಪ್ರವಾ ಪ್ರಯಾಸ ಪ್ರಯಾಣ ಯಶಸ್ವಿ ಆಗಲಿ ಅಂತ ಕೇಳ್ಕೊತೇನೆ.
ಅಂದ್ರೆ ಅವರ ಬೇಡಿಕೆ ಪ್ರಾಕ್ಟಿಕಲ್ ಅಂತ ಅನಿಸ್ತದ?
ಅದೇ
ಈಗ ಈ ವಿಜಯೇಂದ್ರನನ್ನ ಇಳಿಸಿದ್ರೆ ನಾನು ಆ, ಚುನಾವಣೆಯಲ್ಲಿ ನಿಲ್ಲುವುದಿಲ್ಲ ಅಂತಾರೆ.
ಯಾವುದು ಅದು ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ನಿರ್ಣಯ ತಗೋತೈತೆ.
ಆದಿತ್ಯ,
ಯಾರನ್ನ ಇಳಿಸ್ಬೇಕು, ಯಾರನ್ನ ಏರಿಸ್ಬೇಕು, ಯಾರನ್ನ ಮೂಲಿಗೆ ಒತ್ತಬೇಕು ಅವ್ರು ತಗೋತಾರೆ. ನನಗೆ ವಿಶ್ವಾಸ ಇದೆ ಈ ಒಂದು ವ್ಯವಸ್ಥೆ ಬದಲಾವಣೆ ಏನು ನಾವು ಎಲ್ಲರೂ ಬಯಸ್ತಾ ಇದ್ದೀವಿ, ಬಿ ಜೆ ಪಿಯ ಸಾಮಾನ್ಯ ಕಾರ್ಯಕರ್ತರು, ಆ ಒಂದು ಬಯಕೆಯನ್ನು ಪ್ರಧಾನಮಂತ್ರಿಗಳು ಶೀಘ್ರದಲ್ಲೇ ದೇಶದಲ್ಲೇ, ಕೇವಲ ಕರ್ನಾಟಕದಲ್ಲೇ, ದೇಶದಲ್ಲಿನೇ ಅಂಥ ವ್ಯವಸ್ಥೆಯನ್ನು ಅಂತ್ಯಗೊಳಿಸ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ.
ನಿಮ್ಮ ನಿಮ್ಮ ರಿಪೇರಿ ಮಾಡುವ ಕೆಲಸ ಮುಂದುವರೆದಿದೆಯಾ? ಸ್ವಲ್ಪ ಸೈಲೆಂಟ್ ಆಗಿದ್ದೀರಾ?
ಯಾರು ರಿಪೇರಿ?
ನೀವು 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 ಮಾಡೋದು ಪಕ್ಷವನ್ನ
ನಮ್ಮ ಗಾಡಿ ರಿಪೇರಿ ನೂರು ವರ್ಷದ ಗ್ಯಾರಂಟಿ ಗಾಡಿ ಐತಿ, ನಮ್ಮದು ರಿಪೇರಿನೇ ಬರೋದಿಲ್ಲ.
ಅಲ್ಲ, ನೀವಲ್ಲ, ಈಗ ನೀವು ರಿಪೇರಿ ಮಾಡ್ಲಿಕ್ಕೆ ಹೊರಟಿದ್ರಿ ಅಪ್ಪ ಮಕ್ಕಳನ್ನ ಸಮರ ಸಾರಿ ಸ್ವಲ್ಪ.
ಹ್ಞೂ ಈಗ ಕೆಲವೊಂದು ಮಂದಿಗೆ ಚಾರ್ಜ್ ಕೊಟ್ಟಿದ್ದೆ ನಾನು ಲೋಕಸಭಾ ಎಲೆಕ್ಷನ್ ಮುಗಿಯೋರಿಗೆ, ಅವರೆಲ್ಲ ಚಾರ್ಜ್ ತೊಗೊಂಡು ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ
ಈಗ ನನ್ನ ಅವಶ್ಯಕತೆ ಇಲ್ಲ.
ಸರ್, ಸಿ ಎಂ ಅವರು ನಿನ್ನೆ ಸಭೆಯಲ್ಲಿ ಮಾತಾಡ್ತಾ ಆ, ಪ್ರತಾಪ್ ಸಿಂಹ ಒಕ್ಕಲಿಗನೇ ಅಲ್ಲ, ನಿಜವಾದ ಒಕ್ಕಲಿಗ ಅವರ ಅಭ್ಯರ್ಥಿ ಅಂತ ಚಾಮರಾಜನಗರ ಮತ್ತು ಆ, ಮೈಸೂರಲ್ಲಿ ಹೇಳಿದ್ದಾರೆ. ಅಂದ್ರೆ ಜಾತ್ಯತೀತ ನಿಲುವು ಇದ್ದವರು ಈಗ ಜಾತಿಯ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾ ಇದ್ದಾರೆ ಅನ್ನೋ ಚರ್ಚೆ ಮೈಸೂರಲ್ಲಿ.
ಸಿದ್ದರಾಮಯ್ಯನವರು ಯಾವುದೇ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ. ಅವರು ಹಿಂದೂ ಸಮಾಜದ ಜಾತಿಗಳ ಬಗ್ಗೆ ಮಾತಾಡಿದ್ರು. ಅವ್ರು ಎಂದೂ ಹಿಂದುತ್ವ, ಹಿಂದೂ ವಿಚಾರಧಾರೆಗೆ ವಿರೋಧ ಇದ್ದವರು. ಈಗ ಯಾಕೆ ಅದನ್ನು ಒಕ್ಕಲಿಗರು, ಹಿಂದುಳಿದವರು, ನನ್ನ ಮರ್ಯಾದೆ ಪ್ರಶ್ನೆ, ನನಗೆ ಅರವತ್ತು ಸಾವಿರ ಲೀಡ್ ಕೊಡದೇ ಇದ್ದರೆ ನಾನು ಕುರ್ಚಿ ಹೋಗ್ತದೆ ಅಂತೇಳಿ ಪೂರ್ತಿ ಸಿದ್ದರಾಮಯ್ಯನವ್ರಿಗೆ ಗೊತ್ತಾಗಿದೆ. ಲೋಕಸಭೆ ಚುನಾವಣೆ ನಂತರ ಸಿದ್ದರಾಮಯ್ಯನವರ ಪತನ ಖಚಿತ ಅಂತೇಳಿ ಅವರಿಗೆ ಗೊತ್ತಾಗಿದೆ. ಅದಕ್ಕೇ ಅವರು ಈ ರೀತಿ ಹತಾಶರಾಗಿ ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ಲಿ ಭಾಷಣ ಮಾಡ್ತಾಯಿದ್ದಾರೆ. ಅವೆರಡೂ ಲೋಕಸಭೆಯಲ್ಲಿ ಸೋತ್ಬಿಟ್ರೆ ಸಿದ್ದರಾಮಯ್ಯನವ್ರನ್ನ ಇಳಿಸ್ತಾರೆ ಅನ್ನುವಂಥ ಭಯ ಬಂದಿದ್ದರಿಂದ ಒಂದು ರೀತಿ ಜನರಲ್ಲಿ ಅನು ಅನುಕಂಪದ ಮೇಲೆ ಓಟ್ ತಗೊಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೇಗಿದೆ ಸರ್, ಒಟ್ಟು ರಾಜ್ಯದಲ್ಲಿ ಎಷ್ಟು ಸೀಟ್ ಬಿಜೆಪಿ ಗೆಲ್ತದೆ? ಅವರು ಹದಿನೇಳು ಇಪ್ಪತ್ತು ಅಂತಿದ್ದಾರೆ ಕಾಂಗ್ರೆಸ್, ನೀವು ಹೇಳ್ತೀರಿ ಇಪ್ಪತ್ತು.
ನೋಡಿ ಸರ್, ನಮ್ಮದು ಲೆಕ್ಕಾಚಾರ ಕನಿಷ್ಠ ಇಪ್ಪತ್ತೈದು ಸೀಟ್ ಬರಬೇಕು.
ಯಾಕಂದರೆ ಇಂಥ ದೇಶದ ಒಬ್ಬ ಪ್ರಧಾನಮಂತ್ರಿಯನ್ನು ಕಳೆದ ಹತ್ತು ವರ್ಷದ ಸಾಧನೆಗಳು ಮತ್ತು ಭವಿಷ್ಯ ಭಾರತದ ಚಿಂತನೆ ಸಾಮಾನ್ಯ ಜನರಿಗೆ ಇವತ್ತು ಬಂದಿದೆ. ಮೊದಲು ನಾವು ಬರೀ ರಾಜಕಾರಣಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ನಾವು ಸಿದ್ಧಾಂತ ದೇಶ ಮಾತಾಡ್ತಾ ಇದ್ವಿ. ಇವತ್ತು ಒಬ್ಬ ಸಾಮಾನ್ಯ ಗುಡಿಸಲಲ್ಲಿರುವಂಥ ಮತದಾರನೂ ಸಹ, ಒಬ್ಬ ಹೆಣ್ಣು ಮಗಳು ಸಹಿತ ಇವತ್ತು ದೇಶದ ಬಗ್ಗೆ ಚಿಂತೆ ಮಾಡುವಂಥ ಚುನಾವಣೆ ಇದು. ಯಾವುದೇ ಒಂದು ಜಾತಿ ಮೇಲೆ ಆಗೋ ಚುನಾವಣೆ ಅಲ್ಲ ಇದು. ಒಟ್ಟಾರೆ ಲೋಕಸಭಾ ಚುನಾವಣೆ ಯಾವಾಗಲೂ ದೇಶದ ಆಡಳಿತ, ದೇಶದ ಭದ್ರತೆ, ದೇಶದಲ್ಲಿ ಒಬ್ಬ ಸಮರ್ಥ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಚುನಾವಣೆ. ಇದರಲ್ಲಿ ಯಾರೇ ಏನೇ ಮಾಡಿದ್ರೂ ಜಾತಿ ಆಧಾರದ ಮೇಲೆ ಜನ ಓಟ್ ಹಾಕೋದಿಲ್ಲ. ಜನ ಓಟ್ ಹಾಕೋದು ವಿಧಾನಸಭೆಯಲ್ಲೋ ಏನು ನಮ್ಮ ಪಂಚಾಯತಿಗಳಲ್ಲಿ ಆ ಒಂದು ವ್ಯವಸ್ಥೆ ಬರ್ಬೋದು ಹೊರತು ಲೋಕಸಭೆಯಲ್ಲಿ ಹೋದ ಸಲ ಕಾಂಗ್ರೆಸ್ ಜೆ ಡಿ ಎಸ್ನ ಸರ್ಕಾರನೇ ಇತ್ತಲ್ಲ ಕರ್ನಾಟಕದಲ್ಲಿ, ನಾವು ಇಪ್ಪತ್ತೈದು ಸೀಟ್ ಬಂದೀವಲ್ಲ, ಅವ್ರದ್ದು ಆಡಳಿತ ಪಕ್ಷ ಸಾವಿರಾರು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದ್ರು. ಅದೇ ಮಾದರಿಯಲ್ಲಿ ಈ ಸಲ ಕಾಂಗ್ರೆಸ್ನಲ್ಲಿ, ಹಾಗಾದರೆ ಈ ಕಾಂಗ್ರೆಸ್ನವ್ರಿಗೆ ಯಾವುದೇ ಒಬ್ಬ ಕಾರ್ಯಕರ್ತನ ಕೊಡ್ಲಿಕ್ಕಾಗಲಿಲ್ಲಲ್ಲ. ಮಕ್ಕಳಿಗೆ, ಹೆಣ್ಣು ತಮ್ಮ ಮಗಳಿಗೆ, ಮಗನಿಗೆ, ತಮ್ಮನಿಗೆ, ಅಳಿಯನಿಗೆ ಕೊಡುವಂಥದ್ದು ದುಸ್ಥಿತಿ ಕಾಂಗ್ರೆಸ್ನಲ್ಲಿದೆ. ಅಂದರೆ ಒಬ್ಬರೇ ಕೋಟಾ ಶ್ರೀನಿವಾಸರಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಎಲ್ಲಾದರೂ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭೆಯಲ್ಲಿ ಕಾಂಗ್ರೆಸ್ ಕೊಡಲಿಕ್ಕಾಗಿದೆ ಅಂದರೆ ಇದು ಯಾರು ಏನು ಅಂದರೆ ಅದು ಎಲ್ ದಿವಾಳಿ ಆಗಿದೆ ಕಾಂಗ್ರೆಸ್. ಇವರೆಲ್ಲ ಮಂತ್ರಿ ಮಕ್ಕಳನ್ನ, ಮಂತ್ರಿ ಹಳೆಗಳನ್ನು ಯಾಕೆ ಮಾಡ್ಯಾರಪ್ಪ ಅಂದರೆ ಸಿಕ್ಕಾಪಟ್ಟೆ ಲೂಟಿ ಮಾಡಿದ್ದಾರೆ, ಅವ್ರ ಬಳಿ ದುಡ್ಡಿದೆ, ದುಡ್ಡಿದ್ರೆ ಜನ ಓಟ್ ಹಾಕ್ತಾರಂತ ಮೂರ್ಖ ಒಂದು ಅವ್ರ ವಿಚಾರ ಇರೋದ್ರಿಂದ ಈ ರೀತಿ ಚುನಾವಣೆಯಲ್ಲಿ ಇಡೀ ಕಾಂಗ್ರೆಸ್ಸಿನ ಕುಟುಂಬಗಳೇ ಇವತ್ತು ಮಂತ್ರಿಗಳ ಕುಟುಂಬಗಳೇ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಯಾರ. ಒಬ್ಬ ಮಂತ್ರಿನೂ ಧೈರ್ಯ ಮಾಡಲಿಲ್ಲ, ಒಬ್ಬ ಮಂತ್ರಿನೂ ತನ್ನ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿ ರಾಹುಲ್ ಗಾಂಧಿಯೋ ಸೋನಿಯಾ ಗಾಂಧಿಯೋ ಪ್ರಧಾನಮಂತ್ರಿ ಆಗಲಿ ಅಂತ ಯಾರೂ ತ್ಯಾಗ ಮಾಡಲಿಲ್ಲ. ತಮ್ಮ ಮಕ್ಕಳ ಒಂದು ಪ್ರಯೋಗಶಾಲೆ ಮಾಡಿದ್ರು ಕರ್ನಾಟಕ. ಆ ಪ್ರಯೋಗಶಾಲೆಯಲ್ಲಿ ಮಕ್ಕಳು ಗೆದ್ದರು ಬತ್ತು, ಸೋತರು ಬತ್ತು. ಸೋತ್ರಂತರೂ ಮಂತ್ರಿ ತಲೆದಂಡ ಅಂತ ಹೇಳ್ಯಾರ. ಎಷ್ಟು ತಲೆದಂಡ ಆಗ್ತಾವು, ಆ ತಲೆದಂಡೆ ಉಳಿದಿಲ್ಲ. ಲೋಕಸಭೆ ನಂತರ ಈ ಸರ್ಕಾರ ಉಳಿದಿಲ್ಲ.
ಸರ್, ಕಾಂಗ್ರೆಸ್ಗೆ ಮೂರೇ ಸೀಟ್ ಅಂದ್ರೆ ಏನು ತಿರುಪತಿ ನಮನ ಅದು?
ಹೌದು, ಅವು ಬಂದರೆ ಭಾಳ ಸುದೈವ, ತಿರುಪತಿ ನಾಮನೂ ಬರೋದಿಲ್ಲ ಅಲ್ಲಿ. ಏಕನಾಮ ಉಪಾಸನಕರ ಆಗ್ಬೇಕಾಗ್ತೈತೆ ಅನ್ನತ್ತೆ.
ಅಂದ್ರೆ ಒಂದು ಬರ್ತದಾ ಗ್ರಾಮಾಂತರ?
ಗ್ರಾಮಾಂತರ ಬಂದರೆ ಇದ್ರಿಗಿಂತ ದುರ್ದೈವ ಏನದು ದೇಶನ. ಡಾಕ್ಟರ್ ಮಂಜುನಾಥ್ ಅಂತ ಒಬ್ಬ ಶ್ರೇಷ್ಠ ವೈದ್ಯರಷ್ಟೇ ಅಲ್ಲ, ಮನುಷ್ಯತ್ವಿರುವಂಥ ಒಬ್ಬ ವೈದ್ಯರು. ನಾವು ಉತ್ತರ ಕರ್ನಾಟಕದವರು, ಯಾವುದಾದ್ರೂ ನಾವೊಬ್ಬ ಎಮ್ ಎಲ್ ಎ ಆಗಿ ಒಂದು ಪತ್ರ ಕೊಟ್ಟರೆ ಆ ಪುಣ್ಯಾತ್ಮ ಅಂತ ಬಡವ್ರನ್ನ ಒಳಗೆ ಕರೆದು ಆಪ್ರೇಷನ್ ಮಾಡಿದ್ದಾರೆ. ಆಪ್ರೇಷನ್ ಥಿಯೇಟ್ರ್ನಿಂದ ಹೊರಗೆ ಬರುವಾಗ ಒಬ್ರಿಗೆ ಕೊಟ್ಟು ಕಳಿಸಿದೆ ನಾನು. ಅಲ್ಲಿ ನಿಂತಿದ್ದ ಒಬ್ಬ ಪೇಷಂಟ್, ಅವ್ನ ಮಗು ಹಾರ್ಟದು ಭಾಳ ಸೀರಿಯಸ್ ಇತ್ತು. ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ರು. ನಾನು ಹೇಳಿದೆ, ಇಲ್ಲಪ್ಪ ಡಾಕ್ಟ್ರ್ ಇಲ್ಲ ಹೊರಗೆ ಬ ಅವ್ರ ಕೈಯಾಗ ಫೋನ್ ಕೊಟ್ಟರೆ ಏನು ಹೇಳ್ರಿ ಯತ್ನಾಳ್ರ ಅಂದರು. ಇಲ್ಲ ಸರ್, ನಮ್ಮ ಮತಕ್ಷೇತ್ರದವದಾನೆ ಇವನ ಆಪ್ರೇಷನ್ ಆವಾಗಿಂದ ಅವಾಗ ಒಳಗೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡೋದು. ಅಂಥ ವ್ಯಕ್ತಿನ ಸೋಲ್ಸಿದ್ರೆ ದುರಂತ ತಿಳ್ಕೊತೀನಿ ನಾ ಕರ್ನಾಟಕದಲ್ಲಿ. ಡಾಕ್ಟರ್ ಮಂಜುನಾಥ್ ಯಾವ ಕಾಲಕ್ಕೂ ಸೋಲ್ಬಾರ್ದು. ಇಂಥ ಭ್ರಷ್ಟರು, ಇಂಥ ಗುಂಡಾಗಳು ಈ ಇದೇ ರಾಜಕಾರಣದ ಕೊನೆ ಆಗ್ಬೇಕು ಅವರು. ಇಲ್ಲಾಂದ್ರೆ ನಮ್ಮಂಥ ರಾಜಕಾರಣಿಗಳು ನೋಡ್ರಿ, ನನ್ನ ಮೇಲೆ ಧಮಕಿ ಹಾಕ್ತಾರೆ, ಗುಂಡಾಗಿರಿ, ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ಲಕ್ಕೆ ಪ್ರಯತ್ನ ಕೋರ್ಟ್ನಲ್ಲಿ. ಅದಕ್ಕೇ ಮಾನ್ಯ ಹೈಕೋರ್ಟ್ನಲ್ಲಿ ಎಲ್ಲ ರಕ್ಷಣೆ ಕೊಡ್ಬೇಕಂತೇಳಿ ಯಾಕೆ ಕೋರ್ಟ್ ಆದೇಶ ಮಾಡ್ತಂದರೆ, ಏನಾಗ್ಬಿಟ್ಟಿದೆ, ಇವ್ರ ಜೋಡ ಕೆಲವೊಂದು ಮಂದಿ ಅಡ್ಜಸ್ಟ್ಮೆಂಟ್ ಗಿರಾಕಿ ಅದಾರೆ, ಇವರೆಲ್ಲರೂ ಕೂಡಿ ಲೂಟಿ ಹೊಡಿತಾ ಇದ್ದಾರೆ ಕರ್ನಾಟಕ.
Thank you sir.